ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಂ, ಬನ್ನಿ ಇವಾಗ ಹೊಲ್ದ ಹತ್ರ ಹೋಗಬೇಕು. ನಮ್ಮ ಮನೆಯವರು ಅಡಿಕೆ ಗಿಡ ಹಾಕ್ತಾ ಇದ್ದಾರಂತೆ. ನಾನು ರಕ್ಷಿನ ಸ್ಕೂಲಿಂದ ಕರ್ಕೊಬರೋದಕ್ಕೆ ಹೋಗಿದ್ದೆ. ಇವಾಗ ಊಟ ತೊಗೊಂಡು ಅಲ್ಲಿಗೆ ಹೋಗೋಣ ಅಂತ. ತುಂಬ ದಿನ ಆಗ್ಬಿಟ್ಟಿದೆ ಹೊಲ್ದ ಹತ್ರ ಊಟ ಮಾಡಿ. ನಾವು ಅಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಾನು ರಕ್ಷಿ ಎಲ್ಲ ಇವಾಗ ಹೋಗಬೇಕು. ಫಸ್ಟು ಊಟನ ಪ್ಯಾಕ್ ಮಾಡ್ಕೊಳ್ಳೋಣ. ಊಟಕ್ಕೆ ಬಂದು ಇವತ್ತು ಏನು ಮಾಡಿದ್ದೀನಿ, ಉಪ್ಸಾರು ಮತ್ತು ಅನ್ನ. ಬೆಳಗ್ಗೆ ಸ್ವಲ್ಪ ಕೇಸರಿ ಭಾತು ಮತ್ತು ಉಪ್ಪಿಟ್ಟನ್ನ ಮಾಡಿದ್ದೆ. ನನಗೆ ಉಪ್ಪಿಟ್ಟು ಅಂದರೆ ಸ್ವಲ್ಪ ಪರವಾಗಿಲ್ಲ, ತಿಂತೀನಿ. ಹಾಗಾಗಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡಿದ್ದೆ. ಇವಾಗ ಹೊಲ್ದ ಹತ್ರ ಹೋಗಬೇಕು. ಬನ್ನಿ ಹೊಲ್ದ ಹತ್ರ ಹೋಗೋಣ. ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡೆ. ರಕ್ಷಿಗೆ ಮಾರ್ನಿಂಗ್ ಕ್ಲಾಸ್ ಇತ್ತಲ್ಲ, ಹಾಗಾಗಿ ಮಾಡಲಿಲ್ಲ. ಮಳೆ ಮೂರು ದಿನದಿಂದ ಮಧ್ಯಾಹ್ನಕ್ಕೆ ಬಂದ್ಬಿಡುತ್ತೆ, ಇವಾಗ ಏನು ಮಾಡುತ್ತೋ ಗೊತ್ತಿಲ್ಲ. ಇವಾಗ ಹೊಲ್ದ ಹತ್ರ ಹೋಗಬೇಕು. ನೋಡಿ, ಬಾಕ್ಸ್ಗೆಲ್ಲ ಊಟ ಹಾಕೋಣ ಅಂತ ಇಟ್ಟಿದ್ದೀನಿ. ನಮ್ಮ ಮನೆಯವ್ರ ಹೊಲ್ದ ಹತ್ರ ಸ್ವಲ್ಪ ಗಿಡಗಳು ಇವಾಗ ಮಳೆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಕಮ್ಮಿ ಅಂದರೆ ಮುಯ್ಲಿಲ್ವಲ್ಲ, ಆವಾಗ ಲಾಸ್ಟ್ ಲಾಸ್ಟಲ್ಲಿ ಏನಾಗೋಯ್ತು ಅಂದರೆ ಸ್ವಲ್ಪ ಅಡಿಕೆ ಗಿಡಗಳೆಲ್ಲ ಹೋಗ್ಬಿಟ್ಟಿದೆ. ಎಷ್ಟು ಅಂದರೆ ಒಂದು ಎಪ್ಪತ್ತೆಂಬತ್ತು ಗಿಡ ಹೋಗ್ಬಿಟ್ಟಿದೆ. ಆಗಲೇ ಎರಡು ವರ್ಷದ ಗಿಡ, ಇವಾಗ ಅದನ್ನು ಫಸ್ಟಿಂದ ಹಾಕಬೇಕಲ್ವ, ಹಾಗಾಗಿ ಇವಾಗ ಮಳೆ ಹುಯ್ತಾಯ್ತಲ್ಲ, ಇವಾಗ ಹಾಕ್ಬಿಟ್ರೆ ಅದು ನೀಟಾಗಿ ಹತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದಾರೆ. ಅವ್ರಿಗೆ ಊಟ ತೊಗೊಂಡು ಹೋಗಬೇಕು. ರಕ್ಷಿನ ಕರ್ಕೊಬರೋದಿಲ್ಲ ಅಂದರೆ ನಾನು ಆವಾಗಲೇ ಹೋಗ್ತಾಯಿದ್ದೆ. ರಕ್ಷಿನ ಕರ್ಕೊಂಬರ್ಬೇಕಾಗಿತ್ತಲ್ಲ, ಹಾಗಾಗಿ ಹೋಗಲಿಲ್ಲ. ಇವಾಗ ರಕ್ಷಿನ ಕರ್ಕೊಂಬಂದೆ. ಬಾಕ್ಸ್ಗೆ ಬೇಗ ಬೇಗ ಊಟ ಹಾಕ್ಕೊಂಡು ಊಟ ತೊಗೊಂಡು ಹೋಗೋಣ. ಎರಡು ಗಂಟೆ ಆಗ್ಬಿಟ್ಟಿದೆ ಟೈಮ್ ಬಂದು. ಬನ್ನಿ ಊಟ ತೊಗೊಂಡು ಹೊಲ್ದತ್ರ ಹೋಗೋಣ. ಹೊಲ್ದತ್ರ ಊಟ ಮಾಡಿ ಎಷ್ಟೊಂದು ದಿನ ಆಗ್ಬಿಟ್ಟಿದೆ. ನಾನು ನಾನು ಹಂಗೆ ಅನ್ಕೋತಾ ಇದ್ದೆ, ಎಷ್ಟೊಂದು ದಿನ ಆಗೋಯ್ತಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ನಾನು ರಕ್ಷಿ ಎಲ್ಲರೂ ಹೊಲ್ದತ್ರ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೊಲ್ದತ್ರನೇ ಊಟ ಹಾಕೋತಾ ಇದ್ದೀವಿ. ಬಾಕ್ಸ್ಗೆ ಹಾಕ್ಕೊಂಡು ಹೊಲ್ದತ್ರ ಹೋಗೋಣ ಬನ್ನಿ.
ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಗಿಡ ಹಾಕೋದಿತ್ತಂತೆ, ಒಂದು ನಾಲ್ಕೈದು ಹಾಕ್ಬೇಕಾಗಿತ್ತಂತೆ. ಅದಕ್ಕೆ ನಮ್ಮ ಮನೆಯವ್ರು ನಾನೇ ಹಾಕೋತೀನಿ ಹೋಗು ಅಂತ ಹೇಳ್ಬಿಟ್ಟು ಅವ್ರು ಹೋದರು. ನಾನು ನಾನೇ ಹಸು ಎಲ್ಲ ಕಟ್ಟಾಕ್ಬಿಟ್ಟು ಅಷ್ಟರಲ್ಲಿ ಹುಲ್ ಕುಯ್ತಾ ಇರ್ತೀನಿ ಬರೋಗಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಬರೋಷ್ಟರಲ್ಲಿ ನಾವು ಹುಲ್ ಕುಯ್ಬೇಕು. ನೋಡಿ ಆವಾಗಲೇ ಮಳೆ ಇನ್ನೇನು ಬರೋ ಥರನೇ ಆಗ್ತಾಯಿದೆ. ಅದಕ್ಕೆ ಎಲ್ಲರೂ ಒಂದೇ ಕಡೆ ಕೆಲಸ ಮಾಡ ಮಾಡೋದಕ್ಕಿಂತ ಹಿಂಗೆ ಮಳೆ ಬರೋ ಟೈಮಲ್ಲಿ ಒಬ್ಬೊಬ್ಬರು ನನ್ನ ಕಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಅಂದರು. ಹೋಗಿ ನೀನು ಹಸು ಎಲ್ಲ ಕಟ್ಟಾಕ್ಬಿಟ್ಟು ಆದರೆ ಹುಲ್ ಕೊಯ್ತಾ ಇರು ಅಂತ. ಅದಕ್ಕೆ ನಾನು ಹುಲ್ ಕೊಯ್ ಹುಲ್ ಕೊಯ್ತಾ ಇರ್ತೀನಿ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಬರಲಿ ಅಷ್ಟೆಲ್ಲ ಅವರು, ನಾವು ಹಸು ಎಲ್ಲ ಕಟ್ಟಾಕ್ಬಿಟ್ಟು ಹುಲ್ ಕೊಯ್ಬೇಕು. ಊಟ ಮಾಡಿದ ತಕ್ಷಣ ಕೆಲಸ ಮಾಡಬೇಕು ಅಂದರೆ ಬೇಜಾರು ನನಗೆ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇವಾಗ ಮಳೆ ಬರೋ ಥರ ಆಗಿತ್ತಲ್ಲ, ಅದಕ್ಕೆ ತಣ್ಣಗೆ ಗಾಳಿ ಬೀಸ್ತಾ ಇದೆ.
ಕೇಳಿಸ್ಕೊಂಡ್ರಲ್ವ, ಪಕ್ಷಿಗಳಂತೂ ಎಷ್ಟೊಂದು ಚೆನ್ನ ಚೆನ್ನಾಗಿ ಚಿಲಿಪಿಲಿ ಚಿಲಿಪಿಲಿ ಅಂತ ಅದು ಕೂಗ್ತಾಯಿತ್ತು ಅಂತ ಕೇಳಿಸ್ಕೊಂಡ್ರಲ್ವ. ಅದಕ್ಕೆ ಹೇಳೋದು, ಕೆಲವೊಂದು ಸರಿ ಮನುಷ್ಯ ಏನನ್ನೂ ಪ್ರಕೃತಿಗೆ ಕೊಡಲು ಅಷ್ಟೊಂದು ಸಾಧ್ಯ ಇಲ್ಲ. ಆದರೆ ಪ್ರಕೃತಿ ನಮಗೆ ಕೇಳ್ದೇ ಏನೇನನ್ನೆಲ್ಲ ಕೊಡ್ತಾರೆ ಅಲ್ವಾ. ಹಾಗಾಗಿ ಆದಷ್ಟು ಪ್ರಕೃತಿನ ಕಾಪಾಡಿ, ಮರ ಗಿಡಗಳನ್ನ ಕಡಿಬೇಡಿ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇನೆ. ಇವಾಗಂತೂ ಸಿಕ್ಕಾಪಟ್ಟೆ ಮರಗಳನ್ನ ಕಡಿತಾರೆ. ಅಂದರೆ ಪ್ರಯೋಜನಕ್ಕೆ ಬರುವಂಥ ಮರಗಳನ್ನ ಕಡಿಬೇಡಿ, ಬರದೇ ಇರುವಂಥ ಮರಗಳನ್ನ ಕಡಿಬೋದು, ಆದರೆ ಪ್ರಯೋಜನಕ್ಕೆ ಬರುವಂಥ ಮರಗಳನ್ನ ಯಾವುದೇ ಕಾರಣಕ್ಕೂ ಕಡಿಬೇಡಿ. ಆದಷ್ಟು ಮರಗಳನ್ನ ಗಿಡಗಳನ್ನ ಹಾಕಿ ಬೆಳೆಸಿ ಅಂತ ಕೇಳ್ಕೊತೀನಿ. ನಾನು ಇನ್ನೇನು ಮಳೆ ಬಂದೇ ಬಿಡ್ತು ಅಂತ ಅಂದ್ಕೊಂಡೆ, ಮಳೆನೇ ಬರಲಿಲ್ಲ. ಬಿಸಿಲು ಬೆಳೆ ಬಿಸಿಲು ಮಳೆ ಬಂದಾಗ ಮಾತ್ರನೇ ಈ ರೀತಿ ಕಾಮನ ಬಿಲ್ಲು ಬರೋದು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೀನು ಮಳೆ ಬಂದ್ಬಿಡ್ತದೆ ಮಳೆ ಬಂದ್ಬಿಡ್ತದೆ ಅಂತ ಹೇಳಿ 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 ಮಳೆನೇ ಬರಲಿಲ್ಲ ಕಣೆ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ನೋಡಿ, ಇದು ಕಾಮನ ಬಿಲ್ಲು ಅರ್ಧ ಬಂದಿರಲಿ ಅರ್ಧ ಅರ್ಧ ಮಾತ್ರ ಬಂದಿತ್ತು, ಫುಲ್ಲು ಬಂದಿರಲಿಲ್ಲ. ಅದಕ್ಕೆ ನಾನು ಅದು ಅಲ್ಲಿ ರಿಯಲಾಗಿ ನೋಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಕಡೆ ಎಲ್ಲ ಮೋಡ, ಒಂದು ಕಡೆ ಎಲ್ಲ ಕಾಮನ ಬಿಲ್ಲು, ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇದು ಏನಪ್ಪ ಅಂತ ಕೇಳಿದ್ರೆ, ನಿಜ ನನಗೆ ಈ ವಿಡಿಯೋ ಅಲ್ಲಿ ನಾನು ಹೋಗೇ ಇಲ್ಲ. ಆದರೆ ಇದು ಬಂದು ನಮ್ಮ ದೊಡ್ಡ ಚಿಕ್ಕಮ್ಮ ಇದ್ದಾರಲ್ಲ ಚಂದ್ರ ಆಂಟಿ, ಅವರೇ ಈ ವಿಡಿಯೋನ ಮಾಡಿ ನನಗೆ ತೊಗೊಂಬಂದು ಕೊಟ್ಟಿರೋದು. ಯಾಕೆ ಅಂತ ಹೇಳಿದ್ರೆ ಅವ್ರು ಏನು ಹೇಳಿದ್ರು ಗೊತ್ತಾ ನನಗೆ, ಈ ಇದೊಂದು ಯೂಟ್ಯೂಬಲ್ಲಿ ಅಂತ ಇದ್ದರೆ ನನಗೆ ಯಾವಾಗ ಬೇಕಾದರೂ ನಾನು ಹಾಕ್ಕೊಂಡು ನೋಡ್ಬೋದು, ಇದನ್ನು ನೀನೇ ಅದನ್ನು ಹಾಕು ಯೂಟ್ಯೂಬ್ಗೆ ಅಂತ ಪಾಪ ಹೇಳಿ ವಿಡಿಯೋನ ಮಾಡ್ಕೊಬಂದು ಕೊಟ್ಟಿದ್ದಾರೆ. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ಫೋನಲ್ಲಿ ನನ್ನ ಫೋನ್ ಯಾವತ್ತು ಬೇಕಾದರೂ ಹಾಳಾಗ್ಬೋದು, ಕೆಟ್ಟೋಗ್ಬೋದು. ಆದರೆ ಯೂಟ್ಯೂಬಲ್ಲಿ ನಾನು ಯಾವತ್ತು ಈ ರೀತಿ ನಾನು ಓಪನ್ ಮಾಡಿ ತೆಗ್ದಾಗ ಯಾವತ್ತಾದರೂ ನೋಡ್ಬೋದು ಅನ್ನೋದೊಂದು ಖುಷಿ ಅವ್ರಿಗೆ. ಅದಕ್ಕೆ ಇಲ್ಲ ನೀನು ಅದನ್ನು ಯೂಟ್ಯೂಬ್ಗೆ ಹಾಕು ಅಂತ ಹೇಳಿ ಅವರೇ ಈ ವಿಡಿಯೋನ ಮಾಡ್ಕೊಬಂದು ನನಗೆ ಕೊಟ್ಟಿರೋದು. ನೋಡಿ, ಇವರು ಕನ್ನಡಕ ಹಾಕ್ಕೊಂಡಿದ್ದಾರಲ್ಲ, ಸಿಮೆಂಟ್ ಕಲರು ಮತ್ತು ಮರೂನ್ ಕಲರ್ ಸೀರೆ ಹಾಕ್ಕೊಂಡಿದ್ದಾರಲ್ಲ, ಅವ್ರ ಮನೆಗೆ ಎಲ್ಲ ಫ್ರೆಂಡ್ಸೂ ಸೇರಿ ಇವ್ರ ಮನೆಗೆ ಬರ್ಬೇಕಂತ ಹೇಳಿ ಎಲ್ಲರೂ ಮಾತಾಡಿಕೊಂಡು ಅವ್ರ ಗುರುಗಳನ್ನ ಕರೆಸಿ ಅವ್ರಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತೀವಲ್ವ ನಾವು, ಅದನ್ನೆಲ್ಲ ಸ್ಕೂಲಲ್ಲಿ ಮಾಡ್ತಾರೆ. ಆದರೆ ಇವರೆಲ್ಲ ಸ್ವಲ್ಪ ಮನೆಗೇ ಕರೆಸಿ ಮನೇಲೇ ಮಾಡೋಣ, ಎಲ್ಲರೂ ಸೇರೋದಕ್ಕಾಗಲ್ಲ. ಇವಾಗ ಅವ್ರು ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೋ ಅವ್ರು ಅಷ್ಟು ಜನ ಎಲ್ಲ ಸೇರಿಕೊಂಡು ನಾವು ಈ ರೀತಿ ಒಂದು ಅವ್ರಿಗೆ ಒಂದು ವಂದನೆಗಳು ಹೇಳೋ ಥರ ಒಂದು ಫಂಕ್ಷನನ್ನು ಮನೇಲೇ ಇಟ್ಕೊಂಡಿದ್ರು. ಹೋಳಿಗೆ ಊಟನ ಮಾಡಿಸಿ ಅವರೆಲ್ಲರೂ ಒಂದು ಕಡೆ ಸೇರಿದರು. ನಿಜ ಇವ್ರನ್ನೆಲ್ಲ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆ ಅಂತ ಅಂದರೆ, ಇರಿ ಹೇಳ್ತೀನಿ ಯಾಕೆ ಅಂತ. ನಾನು ಇಲ್ಲಿ ಕೂತಿದ್ದಾರಲ್ಲ ಅದರಲ್ಲಿ ಇಬ್ಬರು ಮಾತ್ರ ಇವ್ರ ಮಾಸ್ಟ್ರು, ಇನ್ನಿಬ್ಬರು ಅವ್ರ ಫ್ರೆಂಡ್ಸ್ ಅಂತೆ. ಇಬ್ಬರು ಮಾತ್ರ ಅವ್ರ ಗುರುಗಳಷ್ಟೇನೇನೆ. ಯಾಕೆ ಇವರನ್ನ ನೋಡಿ ಖುಷಿ ಆಯಿತು ಅಂದರೆ, ಸ್ನೇಹಕ್ಕೆ ಯಾವುದೇ ರೀತಿ ವಯಸ್ಸು ಅನ್ನೋದಿಲ್ಲ ಸ್ನೇಹಿತರೆ. ಆದಷ್ಟು ಎಲ್ಲರೂ ನಿಮ್ಮ ನಿಮ್ಮ ಫ್ರೆಂಡ್ಸ್ನ ಯಾವುದೇ ಕಾರಣಕ್ಕೂ ಯಾವ್ಯಾವುದೋ ಕಾರಣಕ್ಕೆ ನಿಜವಾಗ್ಲೂ ಬಿಡಬೇಡಿ. ಕಾರಣಗಳು, ಮಾತುಗಳು ಅದು ಮಾತಿ ಆ ಮಾತಾಡಿ ಆಗೋಗ್ಬಿಟ್ಟಿರುತ್ತೆ. ಆದರೆ ಸ್ನೇಹ ಅನ್ನೋದು ತುಂಬ ಒಳ್ಳೆಯ ಒಂದು ಸಂಬಂಧ ಅಲ್ವಾ. ಹಾಗಾಗಿ ಸ್ನೇಹ ಸ್ನೇಹಿತರನ್ನ ಯಾವತ್ತೂ ಕಳ್ಕೊಬೇಡಿ. ಸ್ನೇಹಿತರು ಇಲ್ಲದೆ ಇರೋರು ನಿಜವಾಗ್ಲೂ ತುಂಬ ಬಡವರಂತೆ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಹಾಗಾಗಿ ಯಾರೂ ನಿಮ್ಮನ್ನ ನಿಮ್ಮ ನಿಮ್ಮ ಸ್ನೇಹಿತರನ್ನ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ ಅನ್ನೋದು ನನ್ನ ಒಂದು ಮಾತು, ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ನೋಡಿ, ಇಷ್ಟೊಂದು ಜನ ಎಲ್ಲ ಸೇರಿದ್ದಾರೆ, ನನಗೆ ನಿಜ ಎಷ್ಟು ಖುಷಿ ಆಯಿತು ಗೊತ್ತಾ. ಇವ್ರ ಮಕ್ಕಳೆಲ್ಲ ಆಲ್ರೆಡಿ ಮದುವೆಗೆ ಬಂದಿದ್ದಾರೆ, ಆದ್ರೂ ಇವ್ರು ಇಷ್ಟೊಂದು ದೊಡ್ಡವರಾದರೂ ನೋಡಿ ಇವ್ರ ಫ್ರೆಂಡ್ಸ್ ಎಲ್ಲ ಈ ಥರ ಸೇರೋದು, ಕುತ್ಕೊಂಡು ಮಾತಾಡೋದು, ಆ ಒಂದು ಥಾಟ್ ಇದೆಯಲ್ಲ ಅವ್ರ ಮೈಂಡಲ್ಲಿ ಅದು ಬಂದಿದೆಯಲ್ಲ, ನಿಜ ಅದು ನಂಗೆ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಮತ್ತು ಚಿಕ್ಕಮ್ಮ ಈ ವಿಡಿಯೋಸ್ನ ನನಗೋಸ್ಕರ ಮಾಡ್ಕೊಂಬಂದು ಕೊಟ್ಟಿದ್ದಾರಲ್ಲ, ಅದು ನನಗೆ ಇನ್ನೂ ಜಾಸ್ತಿನೇ ಖುಷಿ ಆಯಿತು. ಅವ್ರಿಗೆ ಅವ್ರಿಗೆ ಆ ರೀತಿ ಅನಿಸಿದೆಯಲ್ಲ, ಇದನ್ನು ಓಪನ್ ಮಾಡಿದ ತಕ್ಷಣ ಓಪನ್ ಮಾಡಿ ನಾನು ಯಾವತ್ತು ಬೇಕಾದರೂ ನೋಡಿದ್ರೂ ನನ್ನ ಫ್ರೆಂಡ್ಸ್ನೆಲ್ಲ ನಿನ್ನ ಒಂದು ವ್ಲಾಗಲ್ಲೇ ನೋಡ್ಬೋದು, ಹಾಗಾಗಿ ನೀನು ವ್ಲಾಗ್ನ ಅಪ್ಲೋಡ್ ಮಾಡು ಅಂತ ಪಾಪ ಅವರೇ ವೀಡಿಯೋ ಮಾಡ್ಕೊಬಂದು ನನಗೆ ಕೊಟ್ಟಿರೋದು. ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಯಾಕೋ ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.